ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಮನು 822 ಕನ್ನಡಿಗ ಮಾಡುತ್ತಿರುವ ನಮಸ್ಕಾರಗಳು. ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಭೇಟಿ ಕೊಟ್ಟಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು ನನ್ನ ಫ್ರೆಂಡ್ಸ್ ನೈಟ್ ಪ್ಲ್ಯಾನ್ ಮಾಡ್ಕೊಂಡು ಇವತ್ತು ಹೋಗ್ತಿರುವಂಥ ಪ್ಲೇಸ್ ಯಾವುದು ಅಂತಂದು ತೋರಿಸ್ತೀನಿ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಹಾಗಾದರೆ ಇನ್ನೇಕೆ ತಡ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ.
ನಂದೇ ನನಗೆ ಆಯ್ತು ಅಂತ ಇವನು ಅವನು ಹಂಗೆ ಹಂಗೆ ಅನ್ಕೊಂಡು ಹೋದ.
ಎಲ್ಲ ಟಿಫನ್ ಕೂತಿ ನನ್ನ ಮಗ ನಿದ್ದೆಯಿಂದ ಆಚೆ ಬಂದಿಲ್ಲ ಅವನು.
ನಾನೊಂದು ವರ್ಷ ಹಂಗಂದಲ್ಲಪ್ಪ.
ಒಂದು ಸೊಳ ಮಕ್ಕಳು ಇನ್ನೊಂದು ಇಂಪಾರ್ಟೆಂಟ್ ಮ್ಯಾಟ್ರ್ ಬಿಟ್ಟೆ.
ಏ, ನೀನೊಂದು ತೋರಿಸಿಲ್ಲ. ಏನಪ್ಪ?
ಅಲ್ಲಿ ನಾಯಿ ಸತ್ತಿತ್ತು, ನಿಲ್ಸಿ ಹೊರಕ್ ಹಾಕಿದ್ರೆ ಅದು.
ನೀನ್ ನಿಲ್ಲಿಸ್ಲಿಲ್ಲಲ್ಲಪ್ಪ, ನಾನು ಮನ್ಸಾಗ ಅಂದ್ಕೊಂಡೆ ಥೂ ಇವಾಗ ಜಸ್ಟ್ ಸತ್ತೋಯ್ತ ರಾಜ
ನನ್ ಮನ್ಸಾಗ ಅನ್ಕೊಂಡೆ.
ಅವನ್ ಬರೋ ಸ್ಪೀಡಿಗೆ ನಿಲ್ಸೋದೇನ್ ಬೇಕಾದ್ರೆ ನೀನು ಹೇಳ್ದ ಹಾಕಿ ಅವರ ಹಾಕ್ಕೊಂಡು ಬರೋದು.
ಅಂತ. ಇಳ್ದು ಹೋಗ್ಬೋದಿತ್ತು. ಮತ್ ನನ್ನ ಆ ಕಡೆಯಿಂದ ನೆಲ್ಸಿ ನಡ್ಸ್ಕೊಂಡ್ ಬರ್ತಾನೆ ಅಂತ ಸುಮ್ ಬಂದ ನಾನು.
ಅಲ್ಲ, ಆಮೇಲೆ ಯಾವನಾರ ಬಂದು ನೀವೇ ಹೊಡೆದಿರೋ ಅಂತ ಇತ್ತು ಅಂತಂದ್ರೆ ಮಾಡೋಣ.
ಹಾ, ಮತ್ತೆ ಜಡದ್ರೆ ಮಾಡೋದು ಗೊತ್ತಲ್ಲ ನಿಮ್ಮಣ್ಣ, ಹ್ಞೂ ಬಿಡಾತೆ ಅಂತಾನೆ.
ಇದು ಬೇರೆ ಐತೆ ಇದು.
ಇವತ್ತು ರಾಮನಗರ ಸೈಡ್ ಹೋಗ್ತಿದ್ವಿ. ಅದು ಯಾವ ಪ್ಲೇಸಿಗೆ ಹೋಗ್ತೀವಿ ಅಂತ ಅಲ್ಲಿ ಹೋದ್ಮೇಲೆ ತಿಳಿಸ್ಕೊಡ್ತೀವಿ. ಅಲ್ಲಿವರೆಗೂ ಬಾಯ್ ಬಾಯ್.
ಆ ಗ್ಯಾಪಲ್ಲಿ ಟಿಫನ್ ಮಾಡ್ತಿದ್ವಿ.
ಸೆಂಟ ಹಾಕ್ಯಬೇಕಡೆ ಏನ ಫೋನ್.
ನಾವು ಹೋಗುವಂತ ಪ್ಲೇಸಲ್ಲಿ ಒಂದು ವಾಟರ್ ಫಾಲ್ಸ್ ಕಾಣ್ತು, ತೋರಿಸ್ತೀನಿ ನೋಡಿ ಹೆಂಗಿದೆ ಅಂತ. ದುಮ್ಮಿಕ್ಕಿ ಹರಿಯುತ್ತಿದೆ ನೋಡಿದ್ರಲ್ಲ. ಬನ್ನಿ, ನಾವು ಹೋಗೋ ಪ್ಲೇಸ್ಗೆ ಇನ್ನೂ ದೂರ ಇದೆ, ತೋರಿಸ್ತೀನಿ ಎಲ್ಲಿಗೆ ಹೋಗ್ತೀವಿ ಅಂತ.
ನಾವು ಈಗ ಬಂದಿರೋದು ರಾಮನಗರ ಜಿಲ್ಲೆಯ ಉದಾರಹಳ್ಳಿ ಗ್ರಾಮಕ್ಕೆ. ಅಲ್ಲಿನ ಶ್ರೀ ಸಿದ್ದೇಶ್ವರ ಬೆಟ್ಟಕ್ಕೆ ಹೋಗ್ತಿದ್ದೀವಿ. ಅಲ್ಲಿ ಹೋದ್ಮೇಲೆ ಆ ದೇವಸ್ಥಾನದ ಚಿತ್ರಣ ಹಾಗೆ ಅಲ್ಲಿಯ ಮಾಹಿತಿಯನ್ನು ಹೇಳ್ತೀನಿ, ಇನ್ನು ಮುಂದೆ ನೋಡಿ.
ಇದೇ ರೂಟಾಗಿ ಹೋಗ್ತಿದ್ವಿ, ಸ್ವಲ್ಪ ಆಫ್ ರೋಡ್ ಇರುತ್ತೆ. ನಮ್ಮಂತ KTM ಗಾಡಿಗಳೆಲ್ಲ ನಡೆಯಲ್ಲ. ಬಂದಿದ್ವಿ, ಇದೇ ಬೆಟ್ಟ, ಇದೇ ಬೆಟ್ಟ ಕಾಣತ್ ನೋಡಿ. ಸ್ವಲ್ಪ ಆಫ್ ರೋಡು ಇವೆಲ್ಲ ನೋಡಿ, ಸುತ್ತಮುತ್ತ ಬೆಟ್ಟ ಬೆಟ್ಟ ಗುಡ್ಡ ಎಲ್ಲ ಚೆನ್ನಾಗದ. ಏ ಬೆಟ್ಟ ನೋಡಿ, ರೋಡ್ ಹೆಂಗಿದೆ, ಬೆಟ್ಟ ಅಲ್ಲೇ ತನಕ ಹೋಗ್ಬೋದು ಅನ್ಕೋತೀನಿ. ಬೈಕು ನೋಡೋಣ ಇಲ್ಲೇ ತನಕ ಹೋಗುತ್ತೆ ಅಂತ ಗಾಡಿ. ಇದೆ ಬೆಟ್ಟ, ಮುಂದೊಂದು R15, ಇದೊಂದು KTM, ಎರಡು ಹೋಗ್ತಾ ಇದಾವೆ. ಕೊನೆಗೂ ಬಂದ್ವಿ ರಾಮನಗರ ಡಿಸ್ಟಿಕಲ್ಲಿ ಇನ್ಸ್ಟಾಗ್ರಾಮಲ್ಲಿ ವೈರಲ್ ಆಗ್ತಿರೋ ಪ್ಲೇಸು ಶ್ರೀ ಸಿದ್ದೇಶ್ವರ ಸಿದ್ದಪ್ಪಾಜಿ ದೇವಸ್ಥಾನಕ್ಕೆ. ಎಲ್ಲರೂ ಹಾಯ್ ಮಾಡ್ರ.
ಹಾಂ, ಅಲ್ಲ, ಈ ಸ್ವಾಮಿ ಬರ್ದಿದ್ರೆ ಮುಗಿದೋಯ್ತಲ್ಲಪ್ಪ ಕತೆ.
ದೇವಸ್ಥಾನಕ್ಕೆ ಹೋಗ್ತಿದ್ವಿ ಅಂದಮೇಲೆ ಬರೀ ಕೈಯಲ್ಲಿ ಹೋಗೋಕ್ಕಾಗತ್ತಾ? ಅದಕ್ಕೆ ಹಣ್ಣು, ಹೂವು, ಕಾಯಿ ತಗೊಂಡು ರೆಡಿಯಾಗಿ ಹೋಗ್ತಾ ಇದ್ದೀವಿ.
ಎದ್ದು ಬಂದ್ಬಿಟ್ಟಲ್ಲ. ಹಾಂ.
ನಾವು ಬಂದಿರುವಂಥ ದೇವಸ್ಥಾನ ರಾಮನಗರ ಜಿಲ್ಲೆಯ ಉದಾರಹಳ್ಳಿ ಶ್ರೀ ಕ್ಷೇತ್ರದಲ್ಲಿ ನೆಲೆಸಿರುವಂತಹ ಶ್ರೀ ಸಿದ್ದೇಶ್ವರ ಸಿದ್ದಪ್ಪಾಜಿ ದೇವಸ್ಥಾನ. ಈ ದೇವರಿಗೆ ಆ ಗ್ರಾಮಸ್ಥರ ಪೂರ್ವಜರಿಂದಲೂ ಪೂಜೆಗಳು ನಡೆದು ಬಂದಿದೆ. ಈ ದೇವಸ್ಥಾನ ಕಟ್ಟಲು 3 ವರ್ಷದಿಂದ ಸಮಯ ತೆಗೆದುಕೊಂಡು ಕಳೆದ 8 ತಿಂಗಳಿನಲ್ಲಿ ಈ ದೇವಸ್ಥಾನದ ಉದ್ಘಾಟನೆಯನ್ನು ಆರಂಭಿಸಿ ಪೂಜಾ ವ್ಯವಸ್ಥೆಯನ್ನು ಆರಂಭಿಸಿದ್ದಾರೆ. ಇದರ ಮೂಲಸ್ಥಾನ ಈ ದೇವಸ್ಥಾನದ ಹಿಂದೆ ಇದೆ. ಅದನ್ನ ಮುಂದಿನ ಗ್ಲಿಂಪಲ್ಲಿ ತೋರಿಸ್ತೀನಿ. ಹಾಗೆ ನೋಡ್ತಾ ಇರಿ, ಯಾವ ಥರ ಇದೆ ಅಲ್ಲಿನ ದೇವಸ್ಥಾನದ ನೋಟ, ಹೆಂಗಿದೆ, ಯಾವ ಥರ ಇದೆ ಆ ದೇವಸ್ಥಾನ ಅಂತ.
ಇದು ಸಿದ್ದೇಶ್ವರ ಸ್ವಾಮಿಯ ಮೂಲ ದೇವರು. ಅದು ಇದನ್ನ ತೋರಿಸ್ತೀನಿ.
ಕೆಲವು ದಿನಗಳಿಂದ ಈ ಶಿವಲಿಂಗ ಇರುವಂತಹ ವಿಡಿಯೋ ತುಂಬಾ ವೈರಲ್ ಆಗ್ತಿತ್ತು. ಯಾವುದಿದು ಪ್ಲೇಸ್ ಅಂತಂದು ಸರ್ಚ್ ಮಾಡಿದಾಗ ಈ ಸಿಕ್ಕಿದಂಥ ಅಡ್ರೆಸ್ಸು, ಸಿಕ್ಕಿದಂಥ ಮಾಹಿತಿ ಇದು ಉದಾರಹಳ್ಳಿಯಲ್ಲಿರುವಂತಹ ದೇವಸ್ಥಾನ ಅಂತ. ಅದಕ್ಕೆ ಎಲ್ಲರೂ ಪ್ಲಾನ್ ಮಾಡ್ಕೊಂಡು ಈ ದೇವಸ್ಥಾನಕ್ಕೆ ಬಂದಿದ್ದೀವಿ. ನೋಡಿ ಯಾವ ಥರ ಇದೆ ಅಂತ. ನೋಡಿದ್ರಿ ಅಲ್ವಾ ಈ ಜಾಗ ಎಷ್ಟು ಸುಂದರವಾಗಿದೆ ಅಂತ. ಅಷ್ಟೇ ಸುಂದರವಾಗಿರೋದಕ್ಕೇ ನಾವು ಸರ್ಚ್ ಮಾಡ್ಕೊಂಡು ಆ ಪ್ಲೇಸಿಗೆ ಹೋಗಲೇಬೇಕು ಅಂತಂದು ಬಂದಿದ್ದು. ಬಂದು ಶ್ರೀ ಸಿದ್ದೇಶ್ವರ ಸಿದ್ದಪ್ಪಾಜಿ ದೇವರ ದರ್ಶನ ಪಡ್ಕೊಂಡು ಅದರ ಆಶೀರ್ವಾದ ತಗೊಂಡು ನಾವು ಖುಷಿಯಾಗಿ ಆ ದೇವಸ್ಥಾನದಲ್ಲಿ ಇದ್ದು ಈಗ ಅಲ್ಲಿಂದ ನಮ್ಮ ಮನೆ ಕಡೆಗೆ ಹೊರಟಿದ್ದೀವಿ. ಇಷ್ಟು ಹೇಳ್ತಾ ಇವತ್ತಿನ ನನ್ನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದಿಂದ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ತುಂಬ ಧನ್ಯವಾದಗಳು. Thank you so much. ಇದೇ ಥರ ವಿಡಿಯೋಗೆ ನನ್ನ ಯೂಟ್ಯೂಬ್ ಚಾನಲ್ ಆದಂಥ ಮನು 822 ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ಲೈಕ್, ಕಮೆಂಟ್, ಶೇರ್ ಮಾಡೋದರ ಮುಖಾಂತರ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Thank you so much. ಧನ್ಯವಾದಗಳು.